ಕುಂದಗೋಳ ತಾಲೂಕಿನ ದೇವನೂರು, ಹಂಚಿನಾಳ, ಕುಬಿಹಾಳ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳ ಗುದ್ಲಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ ಶಾಸಕ ಎಂಆರ್ ಪಾಟೀಲ್, ದೇವನೂರು ಗ್ರಾಮದಲ್ಲಿ ಸಿಸಿ ರಸ್ತೆ ಗಟಾರು ನಿರ್ಮಾಣಕ್ಕೆ ಮೂವತ್ತು ಲಕ್ಷ, ಹಂಚಿನಾಳ ಗ್ರಾಮದ ನೆರೆ ಹಾವಳಿಗೆ ಹಾನಿಯಾದ ಪ್ರದೇಶಕ್ಕೆ ಇಪ್ಪತ್ತು ಲಕ್ಷ ಅನುದಾನದಲ್ಲಿ ಸಿಸಿ ರಸ್ತೆ ಹೈಮಾಸ್ಕ್ ನಿರ್ಮಾಣ, ಕುಬಿಹಾಳ ಗ್ರಾಮದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಸಲ್ಲಿಸಿ ಉತ್ತಮ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಕ್ಷೇತ್ರದ ಜನತೆಯ ಋಣಭಾರ ತೀರಿಸಲು ನಾನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದಿದ್ದಾರೆ. ಕುಂದಗೋಳ ತಾಲೂಕಿನ ಬಿಜೆಪಿ ಅಧ್ಯಕ್ಷರು, ದೇವನೂರು, ಹಂಚಿನಾಳ, ಕುಬಿಹಾಳ ಗ್ರಾಮಗಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗುರು ಹಿರಿಯರು, ಯುವಕರು, ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಹಿಂದೆ ನೆರೆ ಹಾವಳಿ ಬಂದಾಗ ಈ ಎಸ್ ಸಿ ಕಾಲನಿ ಒಳಗೆ ನೀರು ಹೊಕ್ಕು ಭಾಳಷ್ಟು ಅನಾಹುತ ಆಗಿತ್ತು, ಮನೆಗಳಲ್ಲಿ ಕೂಡ ನೀರು ಹೊಕ್ಕಿತ್ತು. ಆ ಹೊತ್ತಿನಾಗ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಭೇಟಿ ಕೊಟ್ಟಿದ್ದರು. ಇಲ್ಲೆಲ್ಲ ಗ್ರಾಮಸ್ಥರ ಹಿರಿಯರು ಮತ್ತು ಅಲ್ಲಿ ಎಸ್ ಸಿ ಕಾಲನಿ ಎಲ್ಲ ಹಿರಿಯರು ಕೂಡಿ ಇದೊಂದು ಕಾಲನಿ ಒಳಗೆ ಗಟರ ಮತ್ತು ರಸ್ತೆ ಮತ್ತು ತಡೆಗೋಡೆ ಮಾಡ್ಬೇಕಂತೇಳಿ ಮನವಿ ಕೊಟ್ಟಿದ್ದರು. ಅದಕ್ಕೆ ಪೂರಕವಾಗಿ ಇವತ್ತಿನ ದಿನ ಇಪ್ಪತ್ತು ಎಸ್ ಸಿ ಪಿ ಒಳಗೆ ಇಪ್ಪತ್ತು ಲಕ್ಷ ರೂಪಾಯಿ ಈ ಒಂದು ಗ್ರಾಮಕ್ಕೆ ನಾವು ಮಂಜೂರು ಮಾಡಿಸಿ ಇವತ್ತು ಭೂಮಿ ಪೂಜೆಗೆ ಬಂದೇವಿ. ಈ ಒಂದು ಕಾಮಗಾರಿಯನ್ನು ಮಾಡಿ ಈಗೇನು ಹಿಂದೆ ನಾವು ಮಾತು ಕೊಟ್ಟಿದ್ವಿ ಆ ಪ್ರಕಾರ ಅದು ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತಿನ ದಿನ ಭೂಮಿ ಪೂಜೆ ಮಾಡಕತ್ತೇವಿ. ಅದರ ಜೊತೆಗೆ ಈ ಊರದ ಗ್ರಾಮದ ಬೇಡಿಕೆ ಏನೇನು ಅದಾವು ಮುಂದಿನ ದಿನದಲ್ಲಿ ಭಾಳಷ್ಟು ಹೇಳಿದಾರ, ಅವನು ಕೂಡ ನಾವು ಮಾಡಿಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ.
ರಾಮಣ್ಣ, ವಿಶ್ವ, ಶಿವಮ್ಮ, ವಿರಾಟ್, ಚಿಕ್ಕಮಾಲಾಪುರ ಶ್ರೀ ಬೆಟ್ಟಳ್ಳಿ ಮಾರಮ್ಮನಿಗೆ ಐನೂರ ಎರಡು ಬೆಟ್ಟಳ್ಳಿ ಮಾರಮ್ಮನಿಗೆ ಐನೂರ ಎರಡು ರೂಪಾಯಿ ಕಾಣಿಕೆ ನೀಡಿದ್ದಾರೆ.
ಸ್ವಲ್ಪ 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 ಸರ್ ಈ ಕಡೆ ನೋಡಿ ಸರ್, ಸ್ವಲ್ಪ ಮ್ಯಾಗ ನೋಡಿ ಸರ. ಹಾಂ, ಸರ್ ಈ ಕಡೆ ನೋಡಿ ಸರ್, ಸ್ವಲ್ಪ ಮ್ಯಾಗ ನೋಡಿ ಸರ.
ಹಾಂ.
ಅಲ್ರಿ, ರೋಡ್ ಮೇಲೆ
ಹ್ಞೂ.
ಕೆಳಗಡೆ ಗೊತ್ತಿ ಪ್ರಸಾದ ಅಂದ್ರೆ ನಿಮ್ಗೆ ತ್ರಾಸ ಮಾಡ್ರಿ ತ್ರಾಸ.
ಇದು
ಇವತ್ತಿನ ದಿನ ದೇವನೂರು ಗ್ರಾಮದಲ್ಲಿ
ಅವ್ರ ಕೈ ಕೊಟ್ಬಿಟ್ಟು ಬಸ್ಸು.
ಅಲ್ಲೇ ಇಡ್ರಿ ಸರ್ಗೆ.
ಮೂವತ್ತು ಲಕ್ಷ ರೂಪಾಯಿ ಏನಿದು ಗಟ್ರ ಮಾಡುವಂಥ ಏನು ಯೋಜನೆ, ಅದರ ಜೊತೆಗೆ ಮೊದಲಿಗೆ ಇಲ್ಲೇ ಎಂಬತ್ತು ಲಕ್ಷ ರೂಪಾಯಿ ಹಾಕಿ ಕಾಂಕ್ರೀಟ್ ರೋಡ್ ಮಾಡಿದ್ವಿ. ಅದರ ಜೊತೆಗೆ ಅವಶ್ಯ ಅಂದಿದ್ರೆ ಇದೊಂದು ಗಟ್ರ ಬೇಕಂತ ಅದನ್ನು ಕೂಡ ಮಾಡಿದ್ದೇವೆ. ಮತ್ತು ನಮ್ಮ ಹಿರಿಯರಾದಂಥ ನೀಲಪ್ಪಣ್ಣ ಭಟ್ರವರು ಅವ್ರ ಮನೆ ಮುಂದೆ ಅಲ್ಲಿ ಆ ಒಂದು ಓಣಿಯಲ್ಲಿ
ಅರವತ್ತೊಂದು ಮೀಟರ್.
ಅದೊಂದು ಕಾಂಕ್ರೀಟ್ ರೋಡ್ ಆಗ್ಬೇಕಂದಿದ್ರು, ಅದನ್ನು ಕೂಡ ಇವತ್ತಿನ ದಿನ ಭೂಮಿ ಪೂಜೆ ಮಾಡೀವಿ. ದೇವನೂರು ಗ್ರಾಮದಲ್ಲಿ ಈಗಾಗಲೇ ನಾವು ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಸ್ಕೂಲ್ಗಳಿಗೆ ಡೆಸ್ಕ್ಗಳನ್ನು ಇವತ್ತಿನ ದಿನ ಕೊಟ್ಟರ, ಅವು ಕೂಡ ಇವತ್ತಿನ ದಿನ ಇಲ್ಲಿ ಬಂದವು. ಅಂದ್ರೆ ಶಿಕ್ಷಣ, ರಸ್ತೆ, ಮೂಲಭೂತ ಸೌಕರ್ಯಕ್ಕೆ ಏನೇನು ಅನುಕೂಲತೆ ಬೇಕು ಇವನ್ನೆಲ್ಲವನ್ನು ಮಾಡ್ಕೊತ ಹೋಗುವಂಥ ನಿಟ್ಟಿನೊಳಗೆ ಎಲ್ಲ ಊರನ್ನರ ಗ್ರಾಮ ಪಂಚಾಯತಿ ಮತ್ತು ಊರ ಹಿರಿಯರ ಏನು ಸಹಕಾರದೊಂದಿಗೆ ಈ ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.
ಎತ್ತುವೆ ನಾರುತಿ ಎತ್ತಿ ಬೆಳಗಿದರು ಪಾರ್ವತ ದೇವಿಯು ಪರಶಿವ ಶಿವ ಎನಗೆ ಬೆಳಗಿದಳಾರುತಿಯ ಶಿವನಿಗೆ.
ಇಲ್ಲೇ ಕೊಟ್ಟೆ
ಆಲದೆಲೆ ಮೇಲೆ ಬರುವ ಲೋಲಾಕ್ಷಿತ ಬರುವ, ಆಲದೆಲೆ ಮೇಲೆ ಬರುವ ಲೋಲಾಕ್ಷಿತ ಬರುವ ಲೋಲಾಕ್ಷಿ ಶಿವ ಎನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಶಿವನಿಗೆ.
ಕೊಡ ಹೇಳೇನ ಕೊಟ್ಟೇನೆ. ಓಕೆ ಓಕೆ.
ನಿಂಬಿಯ ವನದಾಗ ನಂಬಿಗುಳ್ಳ ಶಿವ ಬರುವ, ನಿಂಬಿಯ ವನದಾಗ ನಂಬಿಗುಳ್ಳ ಶಿವ ಬರುವ, ನಂಬಿಗುಳ್ಳ ಶಿವ ಎನಗೆ ಪತಿಯಾಗಬೇಕೆಂದು ಬೆಳಗಿದಳಾರುತಿಯ ಶಿವನಿಗೆ.
ಜೈ ನಮ ಪಾರ್ವತಿ ಶಿವಾರ ಮಹಾದೇವ್. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ. ಸಾಂಬ ಜೈ ನಮ ಪಾರ್ವತಿ ಶಿವಾರ ಮಹಾದೇವ್.
ಬರ್ರಿ ಗೌಡ್ರ.
ನೀವು ಸರ್, ನೀವು ರೀ ನಿಂದ್ರಿ, ಇಲ್ಲೇ ಇಲ್ಲೇ ಫಂಡ್ರಿ.
ಈಗ ನೀ ಸಣ್ಣವದಿ ಅಂತ ನಾ ಹಿಂಗೆ ನಿಂತೇನೆ.